ಭ್ರಷ್ಟಾಚಾರವೇ ನಿತ್ಯ ಕಾಯಕ ಮಾಡಿಕೊಂಡಿರುವ ರಾಜ್ಯ Congress ಸರ್ಕಾರವು ತಮ್ಮ ಖಜಾನೆ ಭರ್ತಿಗೆ ಬೆಲೆ ಏರಿಕೆ ಎಂಬ ಅಸ್ತ್ರಗಳನ್ನು ಪ್ರಯೋಗ ಮಾಡಿದ್ದು, ರಾಜ್ಯದಲ್ಲಿ ಪ್ರಮುಖ ಎರಡು ಹಗರಣಗಳಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳು ಪ್ರಾಮಾಣಿಕತೆ ಪ್ರದರ್ಶಿಸದೆ ತಮ್ಮ ಬುದ್ಧಿವಂತಿಕೆಯ ನಡೆ ಇಟ್ಟಿದ್ದಾರೆ ಎಂದು ವಿಧಾನ ಪರಿಷತ್ ಶಾಸಕರಾದ CT RAvi ಅವರು ಆರೋಪಿಸಿದರು.
ಮೈಸೂರಿನ ಮೂಡಾ ಪ್ರಕರಣ 4-5 ಸಾವಿರ ಕೋಟಿಯನ್ನು ದಾಟಬಹುದು ಅಂತ ಅಂದಾಜಿಸಲಾಗಿದೆ. ಮುಖ್ಯಮಂತ್ರಿಗಳು ಬುದ್ಧಿವಂತಿಕೆಯನ್ನು ತೋರಿಸಿದ್ದಾರೆ ಈ ಪ್ರಕರಣದಲ್ಲಿ, ಪ್ರಾಮಾಣಿಕತೆಯನ್ನ ಪ್ರದರ್ಶಿಸಿಲ್ಲ. ಬುದ್ಧಿವಂತಿಕೆ ಎದುರುಗಡೆ ಇರೋರನ್ನ ಏಮಾರಿಸ್ಬೋದು, ಗೊಂದಲಕ್ಕೀಡು ಮಾಡಬಹುದು. ಪ್ರಾಮಾಣಿಕತೆ ಸತ್ಯದ ತಳಹದಿ ಮೇಲೆ ನಿಂತಿದ್ರೆ ಬುದ್ಧಿವಂತಿಕೆಗೆ ಸತ್ಯದ ತಳಹದಿ ಬೇಕಾಗಿಲ್ಲ. ಮುಖ್ಯಮಂತ್ರಿಗಳ ನಡವಳಿಕೆ ಮೂಡ ಪ್ರಕರಣದಲ್ಲಿ ಬುದ್ಧಿವಂತಿಕೆಯಿಂದ ಕೂಡಿದ ಸಮರ್ಥನೆಯನ್ನ ಮಾಡ್ತಾ ಇದೆ, ಪ್ರಾಮಾಣಿಕತೆಯಿಂದ ಕೂಡಿದ ಸಮರ್ಥನೆ ಅಲ್ಲ. ನೋಡಿ, ಮಾನ್ಯ ಮುಖ್ಯಮಂತ್ರಿ Siddaramaiah ನವರ ಪತ್ನಿ ಅವರೇ ಭಾಗಿಯಾಗಿರುವ ಪ್ರಕರಣ ಇದು. ಆರೋಪ ಬಂದಿರೋದು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಅವ್ರ ಕುಟುಂಬದವ್ರ ಮೇಲೆ. ಒಮ್ಮೆ ನೋಟಿಫಿಕೇಶನ್ ಆದಂಥ ಜಮೀನನ್ನ ಕೊಂಡುಕೊಳ್ಳೋದೇ ಒಂದು ಅಪರಾಧ. ಇವರ ಭಾವಮೈದ ಕೊಂಡ್ಕೊಂಡಿದ್ದಾರೆ. ಮೂಡ ನೋಟಿಫಿಕೇಶನ್ ಮಾಡಿ ಅದರ ಬಾಬ್ತು ಹಣವನ್ನು ಕೋರ್ಟಿಗೆ ಜಮಾ ಮಾಡಿದೆ. ಸುಮಾರು ಅವತ್ತಿನ ಲೆಕ್ಕದಲ್ಲಿ 3,26,000. 1997ರಲ್ಲೇ 6(1) ಪೂರ್ಣಗೊಳಿಸಿ, ಅಂದರೆ 4(1) ಪ್ರಿಲಿಮಿನರಿ ನೋಟಿಫಿಕೇಶನ್ನು, 6(1) ಸಂಪೂರ್ಣ ಸ್ವಾಧೀನ ಪಡ್ಕೊಳ್ತಕ್ಕಂಥದ್ದು 6(1) ಪೂರ್ಣಗೊಳಿಸಿ ಕೋರ್ಟಿಗೆ ಜಮಾ ಮಾಡಿದ್ದಾರೆ. ಇಂಥ ಜಮೀನನ್ನು ಇವರು ಭಾವಮೈದ ಮಾಧವೇಸ್ವಾಮಿ ಖರೀದಿ ಮಾಡೋದೇ ಮೊದಲನೇ ಅಪರಾಧ, ಕಾನೂನು ಬಾಹಿರ.
98ರಲ್ಲಿ Siddaramaiah ನವರು ಅವಾಗ ಉಪಮುಖ್ಯಮಂತ್ರಿ ಆಗಿದ್ದರು, JH ಪಟೇಲರು ಮುಖ್ಯಮಂತ್ರಿ ಆಗಿದ್ದರು. 98ರಲ್ಲಿ ಭೂ ಸ್ವಾಧೀನ ಪ್ರಕ್ರಿಯೆಯಿಂದ ಕೈ ಬಿಡಲಾಗಿದೆ ಅಂತ ಹೇಳ್ತಾರೆ. ಕೋರ್ಟಿಗೆ ಒಂದ್ಸರಿ ಜಮಾ ಮಾಡಿದ್ಮೇಲೆ ಕೋರ್ಟು ಡಿಸೈಡ್ ಮಾಡಬೇಕು ಇದನ್ನ, ಕೇಸ್ನ ಡಿಸೈಡ್ ಮಾಡೋಕ್ಕಿಂತ ಮುಂಚೆನೆ ಭೂ ಸ್ವಾಧೀನ ಪ್ರಕ್ರಿಯೆಯಿಂದ ಕೈ ಬಿಡೋದಕ್ಕೆ ಯಾರು ಒತ್ತಡ ಇತ್ತು? ಆದರೆ ಮೂಡ ದಾಖಲೆಗಳು ಹೇಳ್ತವೆ ನಾವು ಕೈ ಬಿಟ್ಟಿಲ್ಲ ಅಂತ ಹೇಳಿ. ಒಂದು ವೇಳೆ ಅಜಂಪ್ಷನ್ ನಿಯಮ ಬಾಹಿರವಾಗಿಯೇ ಕೈ ಬಿಟ್ಟಿದೆ ಅಂತ ಭಾವಿಸಿದ್ರು ಆಮೇಲೆ ಏನೇನು ತಪ್ಪಾಗಿದೆ ಅಂದ್ರೆ 2010ರಲ್ಲೇನೆ ಇವರ ಭಾವಮೈದ ಇವ್ರ ಪತ್ನಿ ಹೆಸರಿಗೆ ಅರಿಶಿಣ ಕುಂಕುಮಕ್ಕೆ ದಾನ ಕೊಡ್ತಾರೆ. ಅಂದ್ರೆ ಅಗರ್ಭ ಶ್ರೀಮಂತರ ಮನೆಗಳಲ್ಲಿ ಈ ತರ ಅರಿಶಿಣ ಕುಂಕುಮಕ್ಕೆ ರೋಲ್ಸ್ ರಾಯ್ ಕಾರು, ತೋಟ ಇಂಥವೆಲ್ಲ ಕೊಡೋ ಪದ್ಧತಿ ಇದೆ. ನನಗೆ ತಿಳಿದ ಮಟ್ಟಿಗೆ Siddaramaiah ನವರು ಅಗರ್ಭ ಶ್ರೀಮಂತ ಮನೆತನದಿಂದ ಸಂಬಂಧನೂ ಬೆಳೆಸಿಲ್ಲ ಮತ್ತು ಅವರು ಅಗರ್ಭ ಶ್ರೀಮಂತರಾಗಿರ್ಲಿಲ್ಲ, ಕೊಟ್ಟಿದ್ದಾರೆ ಅರಿಶಿನ ಕುಂಕುಮಕ್ಕೆ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಹರ್ಷಿ ವಾಲ್ಮೀಕಿ ನಿಗಮ ಮಂಡಳಿಯ ಹಗರಣ ಮತ್ತು ಬಹುಕೋಟಿ ಮೂಡ ಹಗರಣ ಇವೆರಡರಲ್ಲೂ ಮುಖ್ಯಮಂತ್ರಿಗಳು ತಮ್ಮ ಬುದ್ಧಿವಂತ ನಡೆಯನ್ನು ಪ್ರದರ್ಶಿಸುತ್ತಿದ್ದು ರಾಜ್ಯದ ಜನರಿಗೆ ಅನ್ಯಾಯ ಮಾಡುತ್ತಿದ್ದಾರೆ ಎಂದು ದೂರಿದರು.
15ನೇ ತಾರೀಕಿನಿಂದ ವಿಧಾನಮಂಡಲದ ಅಧಿವೇಶನ ನಡೆಯಲಿದೆ, ವಿಧಾನಸಭೆ ಮತ್ತು ವಿಧಾನ ಪರಿಷತ್ತು. ಆ ವಿಧಾನಸಭೆ ವಿಧಾನ ಪರಿಷತ್ನಲ್ಲೂ ಕೂಡ ದಲಿತರಿಗೆ ಮಾಡಿರುವಂಥ ವಂಚನೆ, ಅನ್ಯಾಯ, ಈ ಭ್ರಷ್ಟಾಚಾರದ ಕುರಿತಾಗಿ ನಾವು ವಿಧಾನಸಭೆಯಲ್ಲೂ ಕೂಡ ಚರ್ಚೆ ಮಾಡ್ತೀವಿ. ಅದು ಇಡೀ ಪ್ರಕರಣದ ಆರೋಪ ಕೇಳಿ ಬಂದಿದ್ದ ದಿವಸದಿಂದ ಈ ಪ್ರಕರಣವನ್ನು ಮುಚ್ಚಾಕುವಂಥ ಆತುರವನ್ನೇ ಸರ್ಕಾರ ತೋರಿಸ್ತಾ ಇದೆ. ಬೈರತಿ ಸುರೇಶ್ ಅವರು ಸ್ಪೆಷಲ್ ಏರ್ಕ್ರಾಫ್ಟ್ ತಗೊಂಡು ಮೈಸೂರಿಗೆ ಹೋಗ್ತಾರೆ. ಭ್ರಷ್ಟಾಚಾರ ನಡೆಸಿದವರಿಗೆ ಶಿಕ್ಷೆ ಏನು ಅಂದ್ರೆ ವರ್ಗಾವಣೆ ಶಿಕ್ಷೆ, ಇನ್ನೊಂದು ಕಡೆ ಹೋಗಿ ಮೇಯಿ ಅಂತ. ಇಲ್ಲಿ ಮೇಯ್ದಿದ್ದಾಯ್ತು, ಇನ್ನೊಂದು ಕಡೆ ಹೋಗಿ ಭ್ರಷ್ಟಾಚಾರ ಮಾಡಿ ಅಂತ ಅವರಿಗೆ ವರ್ಗಾವಣೆ. ಮತ್ತು ಇಡೀ ಕಡತವನ್ನ ಇವರು ತುಂಬಿಸ್ಕೊಂಡು ಬರ್ತಾರೆ. ಈಗ 100ಕ್ಕೂ ಹೆಚ್ಚು ಕಡತಗಳು ಲಭ್ಯ ಇಲ್ಲ ಅಂತ ನಮಗೆ ಮಾಹಿತಿ ಬಂದಿದೆ. ಇದೆಲ್ಲ ನೋಡಿದಾಗ ಮುಚ್ಚಾಕುವಂತ ಒಂದು ಷಡ್ಯಂತ್ರವೇ ನಡೆದಿದೆ ಅಂತ ಹೇಳಿ ಅನಿಸುತ್ತೆ. ಹಾಗಾಗಿ ಇದನ್ನು ಇಡೀ ಪ್ರಕರಣವನ್ನು CBIಗೆ ಒಪ್ಪಿಸ್ಬೇಕು. ರಾಜ್ಯ ಸರ್ಕಾರ ನೇಮಕ ಮಾಡುವ ಯಾವುದೇ ಸಮಿತಿ ಅಥವಾ ತನಿಖಾಧಿಕಾರಿಗಳು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸ ಇಲ್ಲ. ಹಾಗಾಗಿ ಸಿಬಿಐಗೆ ಒಪ್ಪಿಸಬೇಕು ಅಂತ ನಾವು ಆಗ್ರಹಿಸ್ತೇವೆ.
ಜುಲೈ 12 ಶುಕ್ರವಾರದಂದು ಮೂಡಾ ಕಚೇರಿಗೆ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಮತ್ತು ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ಮುತ್ತಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ನಾಳೆ mysore ಇನಲ್ಲಿ ಮಾನ್ಯ ರಾಜ್ಯ BJP ಯ ಅಧ್ಯಕ್ಷರಾದಂಥ ವಿಜಯೇಂದ್ರರವರು ಮತ್ತು ವಿರೋಧ ಪಕ್ಷದ ನಾಯಕರಾದಂಥ ಅಶೋಕ್ ಅವರ ನೇತೃತ್ವದಲ್ಲಿ ಮೂಡ ಮುತ್ತಿಗೆ ಕಾರ್ಯಕ್ರಮವನ್ನು ನಮ್ಮ ಪಾರ್ಟಿ ಹಮ್ಮಿಕೊಂಡಿದೆ. ನಮ್ಮ ಬೇಡಿಕೆ ಇಡೀ ಪ್ರಕರಣವನ್ನು ಸಿಬಿಐ ವಶಕ್ಕೆ ಒಪ್ಪಿಸಬೇಕು. ಮುಖ್ಯಮಂತ್ರಿಗಳು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು. ತನಿಖೆ ಪೂರ್ಣ ಆಗುವವರೆಗೆ ಅವರು ರಾಜೀನಾಮೆ ಕೊಡಬೇಕು ಮತ್ತು ಎಲ್ಲ ನಿವೇಶನಗಳನ್ನು ಮುಟ್ಟುಗೋಲು ಹಾಕಿಕೊಂಡು ಕ್ರಿಮಿನಲ್ ಮೊಕದ್ದಮೆಯನ್ನು ಹೂಡಬೇಕು ಅನ್ನೋದು ನಮ್ಮ ಆಗ್ರಹ ಇದೆ. ಈ ಆಗ್ರಹವನ್ನು ಮಾಡಿ ನಾವು ನಾಳೆ ಮೂಡ ಮುತ್ತಿಗೆ ಹಾಕ್ತೇವೆ.
ಸುದ್ದಿಗೋಷ್ಠಿಯಲ್ಲಿ BJP ಜಿಲ್ಲಾಧ್ಯಕ್ಷರಾದ Devraj Shetty, ತಾಲೂಕು ಅಧ್ಯಕ್ಷರಾದ ಪುಷ್ಪರಾಜ್ ಮತ್ತು ಮುಖಂಡರಾದ ರಂಗನಾಥ್ ಉಪಸ್ಥಿತರಿದ್ದರು.